ಪಾಪ hi friends, hi hi,
Welcome back to new vlog. ಹಾಂ, ಫಿಶ್ ಇದೆಯಂತೆ ನೋಡಿ, ಪಾಪನ್ ಶರ್ಟಲ್ಲಿ ತೋರಿಸ್ತಾ ಅವನೇ.
welcome to my blog ಅನ್ ಪಾಪ. Welcome to welcome
Welcome welcome to new vlog.
fish fish ತೋರಿಸ್ತಾವನೆ ಎಲ್ಲಾರು. Fish
Fish fish fish. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಹೊಸ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗಿದೆ ವ್ಲಾಗ್ ಅಂತ ನೋಡೋಣ ಬನ್ನಿ. ಹೇಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ ಶುಕ್ರವಾರ ನಾನು, ಹರೀಶ್ ಅವರು, ಪಾಪು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಏನು ವಿಶೇಷ ಅಂದ್ಬಿಟ್ಟು ಹೇಳ್ತೀನಿ ಬನ್ನಿ. ಚೌಡೇಶ್ವರಿ ದೇವಸ್ಥಾನಕ್ಕೆ ಯಾಕೆ ಹೋಗಿದ್ವಿ ಅಂದರೆ, ನಿಮಗೆ ನಾನು ಪ್ರತಿ ವಾರ ಬೆಲ್ಲದ ದೀಪ ಹಚ್ತಾ ಇದ್ದಿದ್ದು ಗೊತ್ತೇ ಇದೆ. ಅದು ಈ ವಾರಕ್ಕೆ ಕೊನೆ ಆಗುತ್ತೆ, ಒಂಬತ್ತನೇ ವಾರದ ಪೂಜೆ ಇದು. ಅದಕ್ಕೋಸ್ಕರ ದೀಪ ಹಚ್ಚೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ದೇವ್ರಿಗೆ ಪೂಜೆ ಎಲ್ಲ ಮಾಡಿಸಿದ್ವಿ. ತುಂಬ ವಿಶೇಷ ಅನ್ನಿಸ್ತು, ಯಾಕಂದರೆ ಈವ್ನಿಂಗ್ ಹೋಗಿದ್ನಲ್ವ, ದೇವರ ಅಲಂಕಾರ, ಮಹಾಮಂಗಳಾರತಿ, ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಪೂಜೆನೂ ತುಂಬ ಚೆನ್ನಾಗಾಯಿತು. ಎಸ್ಪೆಷಲಿ ಹರೀಶ್ ಅವರು, ಪಾಪು ಎಲ್ಲ ಹೋಗಿದ್ದಿದ್ದು, ನಮ್ಮತ್ತೆ ಕೂಡ ಬಂದಿದ್ದರು. ಅದೆಲ್ಲ ನನಗೆ ಖುಷಿ ಅನ್ನಿಸ್ತು. ಆ್ಯಸ್ ಯೂಶುವಲ್ಲು ಬೆಲ್ಲದ ದೀಪ ಹೇಗೆ ಹಚ್ತೀನಿ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಸೊ ಈ ಸರಿ ಪಾಪುನು ನನ್ನ ಜೊತೆ ಸೇರಿಕೊಂಡು ಪೂಜೆಗೆ ಸಪೋರ್ಟ್ ಮಾಡಿದ್ದಾನೆ.
ಬಗ್ಗೆ ಮಾಡು. ಹಾಂ ಬಾ.
ಈ ಸರಿಗೆ ಹರೀಶ್ ಅವರು ಕೂಡ ದೀಪ ಎಲ್ಲ ಬೆಳಗಿದ್ರು. ಮತ್ತು ನಾವು ದೇವಸ್ಥಾನದಲ್ಲಿ ಅರ್ಚನೆಗೆ ಮತ್ತು ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ವಲ್ಲ, ದೇವ್ರ ಮುಂದೆನೇ ಕುತ್ಕೊಂಡು ಪೂಜೆನೆಲ್ಲ ಕಣ್ ತುಂಬಿಸ್ಕೊಂಡ್ವಿ. ಅರ್ಚನೆ ಆಗಿರ್ಬೋದು, ಮಹಾಮಂಗಳಾರತಿ ಆಗಿರ್ಬೋದು, ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಈ ರೀತಿಯೇ ತುಂಬ ಚೆನ್ನಾಗಿ ಜೋರಾಗಿ ಪೂಜೆ ನಡೆಯುತ್ತೆ. ಅದನ್ನು ನೀವು ಈ ಸರಿ ಈ ವ್ಲಾಗಲ್ಲಿ ನೋಡಿ. ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಕೇಳ್ಕೊತೀನಿ. ಪೂಜೆ ಎಲ್ಲ ಮುಗೀತು. ನಾವು ಕಡಲೆಕಾಳು ಉಸ್ಲಿ ಮಾಡ್ಕೊಂಡು ಹೋಗಿದ್ವಿ, ಅದನ್ನೆಲ್ಲ ಹಂಚಿದ್ವಿ.
ಪೂಜೆ ಎಲ್ಲ ಚೆನ್ನಾಗಾಯಿತು. ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಹಾಗಂತ ಕೇಳ್ಕೊತೀನಿ.
ಚಪ್ಪಲಿ ಎಲ್ಲ ಪಾಪ ಹಾಕೊಂಡಿಲ್ವಾ?
ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Thank you so much all. ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ. Thank you.
Savita ಬರ್ತಾನೆ. ಓ, ಬೆಳಕು ಬೀಳಿ ಬಾ.
ಬೆಳಕ್.
Happy birthday to you, happy birthday to.
ಭಯ.
ಪೂಜೆ ಮುಗಿಸ್ಕೊಂಡು ಬರ್ತಾ ಸವಿತಕ್ಕರ ಮನೆಗೆ ಹೋಗಿದ್ವಿ. ಅಕ್ಕರ್ದು ಬರ್ತಡೇ ಇತ್ತು. ಸೊ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಸವಿತಕ್ಕರ ಮನೆಯಲ್ಲೇ. ಈ ವ್ಲಾಗು ಇಲ್ಲಿಗೆ ಎಂಡ್ ಆಗುತ್ತೆ. ಎಲ್ಲರೂ ಅಕ್ಕರಿಗೆ ವಿಶ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you so much, thank you all. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತ ಈ ವ್ಲಾಗ್ ಎಂಡ್ ಮಾಡ್ತೀನಿ. Thank you for watching, thank you all.